Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 125ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರಧ್ಧಾ N ಪೈವಳಿಕೆ, ವ್ಯಾಖ್ಯಾನಕಾರರು ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.
ರಾಮನ ಅಶ್ವಮೇಧದ ಕುದುರೆ ದೇಶ ದೇಶಾಂತರಗಳನ್ನು ದಾಟಿ ಸಾಗುವಾಗ ಶತ್ರುಘ್ನನ ಮುಂದಾಳತ್ವದ ಸೇನೆ ಹಲವಾರು ರಾಜರನ್ನ ಸೋಲಿಸಿ ಕಪ್ಪ ಕಾಣಿಕೆ ಪಡೆದು ಮಾಂಡಲಿಕರು ಸಾಮಂತರನ್ನ ಹರಸಿ ಹಾರೈಸಿ ಮುಂದೆ ಬರ್ತಾ ಬರ್ತಾ ವಾಲ್ಮೀಕಿ ಮುನಿಗಳ ಆಶ್ರಮವನ್ನು ತಲುಪ್ತದೆ. ಆಶ್ರಮದ ವನದಲ್ಲಿ ಸ್ವೇಚ್ಛೆಯಾಗಿ ತಿರುಗ್ತಾ ಇರೋದನ್ನ ಅಲ್ಲಿಯೇ ಆಟ ಆಡಿಕೊಂಡಿರುವ ಆಶ್ರಮದ ಒಟುಗಳು ಆ ಕುದುರೆಯನ್ನು ನೋಡ್ತಾರೆ. ತಮ್ಮ ತೋಟವನ್ನು ಹಾಳು ಮಾಡ್ತಾ ಇರೋದನ್ನು ಕಂಡಂಥ ಲವನಿಗೆ ಸಿಟ್ಟು ಬರ್ತದೆ. ಅದನ್ನು ತನ್ನ ಉತ್ತರೀಯದಿಂದ ಕಟ್ಟಿ ಹಿಡಿದುಕೊಂಡು ಬರ್ತಾನೆ. ಆ ಕುದುರೆಯ ಹಣೆಯ ಮೇಲೆ ಬರೆದಂಥ ವಿವರವನ್ನು ಓದ್ತಾರೆ. ಒಟುಗಳೆಲ್ಲ ಹೆದರಿ ಅದು ಶ್ರೀರಾಮನ ಅಶ್ವಮೇಧದ ಕುದುರೆ, ಬಿಟ್ಟು ಬಿಡುವಂತ ಪರಿಪರಿಯಾಗಿ ಬೇಡಿಕೊಂಡ್ರೂ ಬಿಡದೆ ಲವ ಅದನ್ನು ಕಟ್ಟಿ ಹಾಕ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದಂಥ ಕುದುರೆಯ ಹಿಂಪಡೆಯ ಭಟ್ರು ಮಕ್ಕಳನ್ನ ಬೆದರಿಸಿ ಕುದುರೆಯನ್ನ ಬಿಡಿಸಿಕೊಳ್ಳಲು ನೋಡ್ತಾರೆ. ಅದಕ್ಕೆ ಅವಕಾಶ ನೀಡದೆ ಲವ ಬಾಣಗಳ ಸುರಿಮಳೆಗೈದು ಅವರನ್ನ ಹಿಮ್ಮೆಟ್ಟಿಸ್ತಾನೆ. ಇದನ್ನು ತಿಳಿದಂತಹ ಪುಷ್ಕಲಾದ್ಯರು ಬಂದು ಲವನೊಡನೆ ಸೆಣಸ್ತಾರೆ. ಅವರ ಬಾಣಗಳ ಹೊಡೆತಕ್ಕೆ ಲವ ಮೂರ್ಛೆ ಹೋಗ್ತಾನೆ. ಅವನನ್ನು ಎತ್ತಿಕೊಂಡು ಕುದುರೆಯನ್ನು ಬಿಡಿಸಿಕೊಂಡು ಹೋಗ್ತಾರೆ ಭಟರು. ಇದನ್ನು ತಿಳಿದಂತಹ ಕುಶ ತನ್ನ ತಮ್ಮನಾದ ಲವನನ್ನ ಶತ್ರುಗಳ ಬಂಧನದಿಂದ ಬಿಡಿಸಬೇಕು ಅಂತಾನೆ ಶತ್ರು ಸೈನ್ಯದ ಜೊತೆ ಯುದ್ಧಕ್ಕೆ ಇಳಿತಾನೆ. ಪುಷ್ಕಲನ ಜೊತೆಯಲ್ಲಿ ಯುದ್ಧ ಆರಂಭ ಆಗ್ತದೆ.
ಅಂತಿರೆ ಗುರಿಗೊಂಡು ಬರ್ಪ ಬಾಣಮಂ ಕಾಣದಂತುಂ ಕಡಿದು ಪಡಿಸರಲಿನೆ ಸಾಡಿ ಕೂಸಾಡಿದ ನುಡಿಗೆ ಇಂತಿದೆ ಮುನಿಸು, ಕೂಸಾಡಿದ ನುಡಿಗೆ ಇಂತು ಇದೇ ಮುನಿಸು. ನಿಮಾನ್ಯರ್ ಹೂನ್ಯರ್ ಆಂ ಅನ್ಯರ್ ವನ್ಯರ್ ಸಾಜಮಾಗೆವೆ. ನೋಳ್ಪೊಡೆ ನಿಮ್ಮ ಗಂಡುಗಲಿತನಕಂ ಮನಕಂ ಒಪ್ಪಿರೆ ಮುಚ್ಚೆಯಿಂ ಪಚ್ಚೆ ಓದ ಕಿರುದಮ್ಮನಂ ಬಂದಿಗೊಂಡಿರ ಕುಂ ಈಗಳ್ ಎನ್ನಂ ಮುನ್ನಂ ಬನ್ನ ಬಡದನ್ನಂ ಬಾಳ್ದೆಲೆ ವಿಡಿಯುಂ ಅಲ್ಲದೊಡಿಂತು ಆಹಾ ಕಾಡ ಮರೆಯ ಕಿರುವರಿಯ ನಟ್ಟಿ ಪಿಡಿವ ನಾಡ ನಾಯಿಗಳಂತೆ ಅಂತೆ ಎನ್ನಣುಗದಮ್ಮನಂ ಪಿಡಿದೆವು ಜಡಿದೆವು ಎಂದೊಡಂದು ಪನ್ನತಿಕೆಯೇ ಈಗಳೇ ನಿಮ್ಮ ನುಗಿದುಂ ಬಗಿದುಂ ದೆಸೆವಲಿಗುಡುತುಂ ಎನ್ನ ಚೆನ್ನ ತಮ್ಮನಂ ಕೊಳ್ಳ್ವೆನ್ ಎನ್ನ ಚೆನ್ನ ತಮ್ಮನಂ ಕೊಳ್ಳ್ವೆನೆಂದು ನೋಯಿಸಿದಂ.
ಹೀಗೆ ಇರಲಾಗಿ ಅಂದರೆ ಬಂಗಾರದ ಗರಿಯುಳ್ಳ ಹರಿತವಾದ ಬಾಣಗಳನ್ನು ಪುಷ್ಕಲ ಆ ಬಾಲಕನಾದಂಥ ಕುಶನೆಡೆಗೆ ಎಸೆಯುತ್ತಿರಲಾಗಿ ಗುರಿಯಿಟ್ಟು ಬರ್ತಾ ಇರುವಂತಹ ಬಾಣಗಳನ್ನು ಅವುಗಳು ಕಾಣದಂತೆ ಕಡಿದು ಹಾಕ್ತಾನೆ ಬಾಲಕ ಕುಶ. ಅಷ್ಟೇ ಅಲ್ಲ, ಪಡಿಸರಲಿಂ ಏಸಾಡಿ ಪ್ರತ್ಯಸ್ತ್ರಗಳನ್ನು ಪ್ರಯೋಗಿಸಿ ಹೇಳ್ತಾನೆ ಕುಶ, ಅಲ್ರಯ್ಯ, ನನ್ನ ತಮ್ಮ ಸಣ್ಣವನು, ಮಗುವಿನಂಥವನು. ಅಂತಹ ಮಗು ಆಡಿದ ಮಾತಿಗೆ ನಿಮಗ್ಯಾಕೆ ಇಷ್ಟು ಸಿಟ್ಟು? ಕೂಸಾಡಿದ ನುಡಿಗೆ ಇಂತಿದೇ ಮುನಿಸು. ಆಯ್ತಪ್ಪ, ನೀವು ಮಾನ್ಯರು, ಗೌರವಾನ್ವಿತರು, ಪುಣ್ಯವಂತರು, ನಾವಾದ್ರೋ ಕಾಡಿನಲ್ಲಿರುವವರು, ಅನಾಗರಿಕರು, ಸಹಜವೇ ಅಲ್ಲ. ಮೂರ್ಛೆ ಹೋಗಿ ಮೈ ಹಸುರೇರಿರುವಂಥ ನನ್ನ ತಮ್ಮನನ್ನು ಬಂಧಿಸಿದ್ದೀರಲ್ಲ, ಇದುವೇ ನಿಮ್ಮ ಪರಾಕ್ರಮದ ಪರಿ? ಇದು ನಿಮ್ಮ ಮನಸ್ಸಿನ ಸ್ಥಿತಿ. ಮೂರ್ಛೆ ಹೋದ ಬಾಲಕನನ್ನು ಬಂಧಿಸಿ ಬಹುದೊಡ್ಡ ಸಾಧನೆ ಮಾಡಿದ್ದೀರಿ ಅನ್ನೋ ಹೆಮ್ಮೆ ನಿಮ್ಮದು ಅಲ್ವೇ? ಸರಿ ಬಿಡಿ, <laughs> ನಿಮ್ಮ ಯೋಗ್ಯತೆಯೇ ಅಷ್ಟು. ಈಗ ಬನ್ನ ಬಡದನ್ನಂ ಮುನ್ನಂ ಎನ್ನಂ ಬಾಳ್ದಲೆ ವಿಡಿಯಂ. ಈಗ ನೀವು ಕಷ್ಟ ಅನುಭವಿಸುವ ಮೊದಲೇ ನನ್ನ ಬಾಳದಲೆ ಪಿಡಿ, ನನ್ನ ಜೀವಂತವಾದ ತಲೆಯನ್ನು ಹಿಡಿಯಿರಿ, ಅಂದರೆ ನನ್ನನ್ನು ಜೀವಂತವಾಗಿ ಸೆರೆ ಹಿಡಿಯಿರಿ ಅಂತ. ಮೂರ್ಛೆ ಹೋದ ನನ್ನ ತಮ್ಮನನ್ನು ಬಂಧಿಸಿ ಬೆನ್ನು ತಟ್ಟಿಕೊಳ್ಳುವವರು ನೀವು, ಅದು ಪರಾಕ್ರಮ ಅಲ್ಲ. ನೀವು ನಿಜವಾದ ಪರಾಕ್ರಮಿಗಳೇ ಆಗಿದ್ರೆ ಜೀವಂತವಾಗಿರುವಂಥ ನನ್ನನ್ನು ಸೆರೆ ಹಿಡಿದು ತೋರಿಸಿ. ಕಾಡಿನ ಸಣ್ಣ ಜಿಂಕೆ ಮರಿಯನ್ನ ನಾಡ ನಾಯಿಗಳು ಅಟ್ಟಿಸಿಕೊಂಡು ಹಿಡಿಯೋ ಹಾಗೆ ನನ್ನ ಪ್ರೀತಿಯ ತಮ್ಮನನ್ನು ಹಿಡಿದು ಓ ನಾವು ಹೊಡೆದೆವು ಅಂತ ಹೇಳಿಕೊಂಡ್ರೆ ಅದನ್ನ ಯಾರಾದರೂ ಪರಾಕ್ರಮ ಅಂತ ಹೇಳ್ತಾರ? ಬೀಡಾಡಿ ನಾಯಿಗಳು ಮಾಡುವಂಥ ಕೆಲಸ ನೀವು ಮಾಡಿದ್ದೀರಿ. ಈಗಲೇ ನಿಮ್ಮನ್ನ ಸೀಳಿ ತುಂಡು ತುಂಡು ಮಾಡಿ ದಿಕ್ಕುಗಳಿಗೆ ಬಲಿ ಕೊಟ್ಟು ನನ್ನ ತಮ್ಮನನ್ನ ಬಿಡಿಸಿಕೊಳ್ತೇನೆ ಅಂತ ಹೇಳಿ ಪ್ರತಿಬಾಣಗಳನ್ನು ಬಿಡ್ತಾನೆ ಕುಶ.
ಇಂತಿರೇ ಪುಷ್ಕಲಂ ಶರಹತಿಗೆ ಗಾರುಗೆಟ್ಟು ಇಂತಿರೆ ಪುಷ್ಕಲಂ ಶರಹತಿಗೆ ಗಾರುಗೆಟ್ಟು ಬಾಯಾರಿ ನೆಲ ಕುರುಳ್ದು ಇನಿ ಒಳ್ತುಂ ತೆಪ್ಪರದಿರೇ. ಕಂಡು ಲವಣಾಂತಕನಂತೆ ಕನಲ್ದು ತೇರನೇರಿ ಬಂದು ಕಟ್ಟಿದಿರ ಪುಣಿಗನಂ ಕಂಡು ಅಬ್ಬಾ ಅಬ್ಬಾ ಕಂಡಿರೆ ಮರೆಗೊಣಸು ಪಲ್ಲ ಮರಿಯಂ ಕೊಣಕಿ ಕೆಣಕು ಒಂದಚ್ಚರಿಯಂ ಕಂಡಿರೇ ಮರೆಗೊಣಸು ಪಲ್ಲ ಮರಿಯಂ ಕೊಣಕಿ ಕೆಣಕು ಒಂದಚ್ಚರಿಯಂ ಕಂಡಿರೆ ನೀರೊಳ್ಳೆ ಪುತ್ತಿನ ಪಾವಂ ನುಂಗಲಾಟಿ ಪೊಂದಂದಮಂ ಕಂಡಿರೇ ಕಾಲ ತುಳಿತಕ್ಕೆ ಪೊಗೆವ ನಂಜಿ ನುರಿಜಾಲೆಯ ಸುರ್ಗೆ ಜಜ್ಜರಿಯಾಗಿ ಸೀಕರಿವೋಪುದಂ ಲೆಕ್ಕಸದಿರ್ಕುಮೆಂದು ಬೆಂಗೆ ಬೆಂಗೈದ್ದಂಬುಗಳ ನೆಚ್ಚೊಡೆ ಆ ಸರಲ್ ಕೂಟದ ಕಾದಲರ ನೆಚ್ಚೊಡಲಿ ಚನ ಪೂಸರಲ ಒಲಾಯ್ತು ಸರಲುಂ.
ಹೀಗೆ ಕುಶ ಬಾಣಗಳನ್ನು ಬಿಟ್ಟಾಗ ಕುಶನ ಶರಹತಿಗೆ ಅಂದರೆ ಬಾಣದ ಪೆಟ್ಟನ್ನ ತಾಳಲಾರದೆ ಪ್ರತಾಪ ಕುಂದಿ ಬಾಯಿ ಪಸೆ ಆರಿ ಕರ್ಕಶವಾಗಿ ಚೀರಿ ಮೂರ್ಛೆ ಹೋಗಿ ನೆಲಕ್ಕೆ ಉರುಳಿ ಬೀಳ್ತಾನೆ ಪುಷ್ಕಲ. ಬಹಳ ಹೊತ್ತು ಪುಷ್ಕಲ ಮೂರ್ಛೆಯಿಂದ ಮೇಲೇಳದೆ ಇರುವಾಗ ಲವಣಾಸುರನನ್ನು ಕೊಂದು ಲವಣಾಂತಕ ಅಂತ ಅನ್ನಿಸ್ಕೊಂಡಂತಹ ಶತ್ರುಘ್ನ ಅಂತಕನಂತೆ ಅಂದರೆ ಯಮನಂತೆ ಸಿಟ್ಟಿಗೆದ್ದು ರಥವನ್ನು ಏರಿ ಬರ್ತಾನೆ. ಎದುರಿಗೆ ಇರುವಂಥ ಪೂಣಿಗನಂ ಕಂಡು, ಪೂಣಿಗ ಅಂದರೆ ಪ್ರತಿಜ್ಞಾಪೂರ್ವಕವಾಗಿ ಹೋರಾಡುವಂತಹ ಬಿಲ್ಲುಗಾರ, ಅಂತಹ ಬಿಲ್ಲುಗಾರನಾದಂತಹ ಕುಶನನ್ನ ಕಂಡು ಹೇಳ್ತಾನೆ, ಅಬ್ಬಾ ಕಂಡಿರೇ, ಮರೆಗೊಣಸು ಪಲ್ಲಮರಿಯಂ ಕೊಣಕಿ ಕೆಣಕುವಂದಚ್ಚರಿಯಂ. ಅಬ್ಬಬ್ಬಾ, ಎಂಥ ಆಶ್ಚರ್ಯ ನೋಡಿ, ಒಂದು ಜಿಂಕೆ ಮರಿ ಆನೆ ಮರಿಯ ಎದುರಿಗೆ ಹಾರಿ ಬಂದು ಅದನ್ನು ಕೆಣಕ್ತಾ ಇದೆ. <laughs> ನೀರೊಳ್ಳೆ ಅಂದ್ರೆ ನೀರು ಹಾವು ಹುತ್ತದಲ್ಲಿ ಕುಳಿತಂತಹ ಸರ್ಪವನ್ನು ನುಂಗ್ಲಿಕ್ಕೆ ಬರುವಂತಹ ರೀತಿಯನ್ನು ನೋಡಿ. ಆನೆ ಮರಿಯ ಕಾಲ ತುಳಿತಕ್ಕೆ ಸಿಕ್ಕಿ ನುಜ್ಜುಗುಜ್ಜಾಗುವೆನು ಅನ್ನೋ ಭಯ ಇಲ್ಲ ಈ ಜಿಂಕೆ ಮರಿಗೆ. ವಿಷಸರ್ಪದ ಬಾಯಿಂದ ಹೊರಬರುವಂತಹ ಹೊಗೆ ಹಬ್ಬಿಸುವ ವಿಷದ ಜ್ವಾಲೆಗೆ ಸುಟ್ಟು ಕರಕಲಾಗುವೆನು ಅನ್ನೋದನ್ನು ಕೂಡ ಲೆಕ್ಕಿಸದಂಥ ಈ ನೀರೊಳ್ಳೆಯನ್ನು ನೋಡಿ ಅಂತ ಹೇಳ್ತಾ ಶತ್ರುಘ್ನ ಪುಂಖಾನುಪುಂಖವಾಗಿ ಒಂದರ ಹಿಂದೆ ಒಂದು ಅನ್ನೋ ಹಾಗೆ 5 ಬಾಣಗಳನ್ನು ಬಿಡ್ತಾನೆ. ಆದರೆ ಆ ಬಾಣಗಳು ಕೂಟದ ಕಾದಲರ ನೆಚ್ಚ ಒಡಲಿಚನ ಪೂಸರಲ ಓಲಾಯಿತು.
ಕೂಟದ ಕಾದಲರ್ ಅಂದ್ರೆ ಒಂದುಗೂಡಿದಂತಹ ಪ್ರೇಮಿಗಳಿಗೆ ಬಿಟ್ಟ ಒಡಲಿಚ ಅಂದ್ರೆ ಒಡಲಿಂದ ಹುಟ್ಟುವವನ, ಅಂದ್ರೆ ಅಂಗಜನ, ಕಾಮದೇವನ ಹೂವಿನ 5 ಬಾಣಗಳ ಹಾಗೆ ಕಾಮನ ಬಳಿ 5 ಬಗೆಯ ಹೂವಿನ ಬಾಣಗಳಿವೆ ಅಂತ ಹೇಳ್ತಾರೆ. ಅದನ್ನ ಅಮರಕೋಶಕಾರ ಹೀಗೆ ಹೇಳ್ತಾನೆ: ಅರವಿಂದ ಮಶೋಕಂಚ ಚೂತಂಚ ನವಮಲ್ಲಿಕಾ ನೀಲೋತ್ಪಲಂಚ ಪಂಚೈತೆ ಪಂಚಬಾಣಸ್ಯ ಸಾಯಕಾಹ. ಕಮಲ, ಅಶೋಕ, ಮಾವು, ನವಮಲ್ಲಿಕ ಮತ್ತು ಕನ್ನೈದಿಲೆ ಇವು ಮನ್ಮಥನ ಬಾಣಗಳು. ಶತ್ರುಘ್ನನ್ನು ಬಿಟ್ಟಂತ ಆ 5 ಬಾಣಗಳು ಮನ್ಮಥನ ಹೂವಿನ ಬಾಣಗಳ ಹಾಗೆ ಬಹಳ ಸುಲಭ ಅಂತ ಅನ್ನಿಸ್ತು ಕುಶನಿಗೆ.
ಆ ಗಳ್ಗೆ ಕುಶಂ ಪಗೆಯ ಕಣೆಯಂ ಸದೆದು ಮೇಣೆರಡರಿಂ ಕರದ ಕೋಯಂಡಮಂ ಮುರಿದಂ. ಇಂತು ಬಿಲ್ಬೆಸೆಯಾಗೆ ಕಂಡು ಶತ್ರುಹಂ ಪೆರತೊಂದು ಬಿಲ್ಲಂ ಕೊಂಡು ಕಣೆಯಂ ಪೂಡಿ ಎಲೆಲೆ ಮಟ್ಟು ಮೀರಿದ ಮಾಯಕದ ಬಾಲಕ, ಎಲೆಲೆ ಎಲೆಲೆ ಮಟ್ಟು ಮೀರಿದ ಮಾಯಕದ ಬಾಲಕ, ನೀಂ ದಿಟ್ಟಂ ದಿಟ್ಟಮಾದೊಡೆ ಎನ್ನೀ ಕಟ್ಟೆ ಸುಗೆಯ ಕೋಲಂ ಮುಟ್ಟಿ ಮುರಿಯುವುದೆಂದು ಕಿವಿ ಮುಟ್ಟೆ ಸೆಳೆದಿಟ್ಟಂ. ಅನಿತರೊಳೆ ಕುಶಂ ತನಿಗಿಡಿಯಂ ಕಾರಿವರ್ಪ ತೋರಗಣೆಯಂ ನಡುವಟ್ಟೆಯೊಳೆ ಬಡಿಗೋಲಿಂ ಕರಡಮಂ ಸದೆವಂತೆ ಸದೆದು ಮತ್ತ ಮಾರಿರಂ ಕೈಯ ಪೊಸಬಿಲ್ಲಂ ಮೆಯ್ಯ ಸವಗಮಂ ತುಂಡಿಸಿ ತೇರಂ ವಾರುವಮಂ ಕಡಿದು ರಥಿಯಂ ಸಾರಥಿಯಂ ಸಮಂತುಗಾರುಗೆಡಿಸಿದಂ.
ಆಗ ಕುಶ ಶತ್ರುವಿನ ಆ ಬಾಣವನ್ನ ಪುಡಿ ಮಾಡಿ ಮತ್ತೆರಡು ಬಾಣಗಳಿಂದ ಶತ್ರುಘ್ನನ ಕೈಯಲ್ಲಿರುವಂತಹ ಕೋದಂಡವನ್ನ ತುಂಡು ಮಾಡ್ತಾನೆ. ಹೀಗೆ ಶತ್ರುಘ್ನನ ಬಿಲ್ಲು ಬೆಸೆಯಾಯಿತು. ಬೆಸೆ ಅಂದ್ರೆ ಹತ್ತಿಯನ್ನ ಹಿಂಜುವಂತಹ ಬಿಲ್ಲು, ಅಂದ್ರೆ ಉಪಯೋಗವಿಲ್ಲದ ಬಿಲ್ಲಾಯಿತು. ಇದರಿಂದ ಸಿಟ್ಟಿಗೆದ್ದಂತಹ ಶತ್ರುಘ್ನ ಮತ್ತೊಂದು ಬಿಲ್ಲನ್ನು ತೆಗೆದುಕೊಂಡು ಬಾಣವನ್ನು ಹೂಡಿ ಕುಶನಿಗೆ ಹೇಳ್ತಾನೆ, ಎಲೆಲೇ ಮಟ್ಟು ಮೀರಿದ ಮಾಯದ ಬಾಲಕ, ನೀಂ ದಿಟ್ಟಂ ದಿಟ್ಟಮಾದೊಡೆ ಎನ್ನಿ ಕಟ್ಟೆಸುಗೆಯ ಕೋಲಂ ಮುಟ್ಟಿ ಮುರಿಯುವುದು. ಎಲವೋ ಮಿತಿಯನ್ನು ಮೀರಿದಂಥ ಮಾಯದ ಬಾಲಕ, ನೀಂ ದಿಟ್ಟಂ ದಿಟ್ಟಮಾದೊಡೆ, ನೀನು ಧೀರನಾಗಿರುವುದೇ ನಿಜ ಆದರೆ ಈ ಕಟ್ಟೆಸುಗೆಯ ತೀಕ್ಷ್ಣವಾದ ಬಾಣವನ್ನ ಮುಟ್ಟಿ ಮುರಿ ನೋಡುವ ಅಂತ ಹೇಳಿ ತನ್ನ ಕಿವಿಯವರೆಗೆ ಬಾಣವನ್ನು ಎಳೆದು ಬಿಡ್ತಾನೆ ಶತ್ರುಘ್ನ. ಅಷ್ಟರಲ್ಲಿ ಕುಶ ಉರಿಕೆಂಡವನ್ನು ಸೂಸ್ತಾ ಬರ್ತಾ ಇರುವಂಥ ತೋರಗಣೆಯಂ ಅಂದರೆ ದೊಡ್ಡ ಬಾಣವನ್ನ, ಮಹಾಸ್ತ್ರವನ್ನ ದಾರಿಯ ಮಧ್ಯದಲ್ಲಿ ಪ್ರತ್ಯಸ್ತ್ರದ ಮೂಲಕ ಬಡಿಗೋಲಂ ಕರಡಮಂ ಸದೆವಂತೆ ಸದೆದು, ಬಡಿಗೋಲಿನಿಂದ ಮುಳಿ ಹುಲ್ಲನ್ನ ಬಡಿದು ಪುಡಿ ಮಾಡೋ ಹಾಗೆ ಶತ್ರುಘ್ನನ ಬಾಣವನ್ನ ಕುಶ ಪುಡಿ ಮಾಡಿಬಿಟ್ಟ. ಅಷ್ಟೇ ಅಲ್ಲ, ಮತ್ತೆ 6 ಬಾಣಗಳನ್ನು ಹೂಡಿ ಒಂದರಿಂದ ಶತ್ರುಘ್ನನ ಕೈಯಲ್ಲಿದ್ದಂಥ ಬಿಲ್ಲನ್ನ, ಇನ್ನೊಂದರಿಂದ ಮೈಯ ಕವಚವನ್ನು ತುಂಡರಿಸಿ, ಮೂರನೆಯ ಬಾಣದಿಂದ ರಥವನ್ನ, ನಾಲ್ಕನೆಯ ಬಾಣದಿಂದ ಕುದುರೆಯನ್ನ ಕಡಿದು ಹಾಕಿ, ಐದನೆಯ ಬಾಣದಿಂದ ರಥಿಕನನ್ನ, ಆರನೆಯ ಬಾಣದಿಂದ ಸಾರಥಿಯನ್ನ ಗಾರುಗಿಡಿಸಿದ. ಅಂದರೆ ಸಂಪೂರ್ಣವಾಗಿ ಸೋಲಿಸಿಬಿಟ್ಟ.
ಅಂತಪ್ಪುದು ಮಿಳೆಗಿಳಿತಂದು ಗದೆಗೊಂಡು ಪೈಯಲೊಡಂ ಕುಶನೆಂತುಂ ಮೈ ಮುದುಡಿ ಪುಟನೆಗೆದು ತನ್ನೊಂದು ಕಣೆಯಿಂ ಶತ್ರುಹನ ನಿರಿದಂ. ಆಗಳೇ ನೆಂಬೆನೋ ಬೆಟ್ಟಿನ ನಿಡುಮರಂ ಬಿರುಗಾಳಿಯ ಪೊಯ್ಲಿಂಗೆ ಬೇರುಡಿದು ಬೀಳುವಂತೆ. ಬೆಟ್ಟಿನ ನಿಡುಮರಂ ಬಿರುಗಾಳಿಯ ಪೊಯ್ಲಿಂಗೆ ಬೇರುಡಿದು ಬೀಳುವಂತೆ ದಿಮ್ಮನೆ ಗದೆವೆರಸು ತಿರೆಗೆ ಕೆಡೆದಂ. ಮೊರೆಯಿಟ್ಟುದು ಸೇನೆ, ಮೊರೆಯಿಟ್ಟುದು ಸೇನೆ, ಮುಂದುಗೆಟ್ಟುದು ಯೋಧರೊಂದು ನೆರವಿ ಗಜ ಭಜಿಸಿದರ್ ಮಹಾರಥರ್.
ಹೀಗೆ ಕುಶನು ಮೇಲುಗೈ ಸಾಧಿಸಿದ್ದನ್ನ ಕಂಡಂಥ ಶತ್ರುಘ್ನ ತನ್ನ ಮುರಿದ ರಥದಿಂದ ಇಳೆಗಿಳಿದು, ಅಂದರೆ ಕೆಳಗಿಳಿದು ಗದೆಯನ್ನು ತೆಗೆದುಕೊಂಡು ಕುಶನ ಮೇಲೆ ಬೀಸ್ತಾನೆ. ಆಗ ಕುಶ ತಟ್ಟನೆ ತನ್ನ ದೇಹವನ್ನು ಕುಗ್ಗಿಸಿ ಪಕ್ಕನೆ ಮೇಲಕ್ಕೆ ನೆಗೆದು ತನ್ನ ಬಾಣದಿಂದ ಶತ್ರುಘ್ನನ ಇರಿತಾನೆ. ಆ ಸ್ಥಿತಿಯನ್ನ ಏನಂತ ಹೇಳಬೇಕು? ಪರ್ವತದ ಮೇಲಿನ ದೊಡ್ಡ ಮರವೊಂದು ಬಿರುಗಾಳಿಯ ಹೊಡೆತಕ್ಕೆ ಸಿಲುಕಿ ಬೇರುಡಿದು ಬೀಳುವಂತೆ, ಬೇರು ತುಂಡಾಗಿ ಬೀಳುವ ಹಾಗೆ ಗದೆ ಸಹಿತನಾಗಿ ಶತ್ರುಘ್ನ ಕೆಳಗೆ ಬಿದ್ದ. ಆಗ ಇದನ್ನು ಕಂಡಂತಹ ಸೇನೆ ಅಯ್ಯೋ ಅಯ್ಯೋ ನಮ್ಮ ಒಡೆಯನಿಗೇನಾಯಿತು ಅಂತ ಮೊರೆಯಿಟ್ಟಿತು. ಯೋಧರ ಗುಂಪು ದಿಕ್ಕುಗಾಣದೆ ಚಿಂತಾಕ್ರಾಂತ ಆಯಿತು. ಗಜ ಭಜಿಸಿದರ್ ಮಹಾರಥರ್. ಮಹಾರಥರು, ಮಹಾರಥ ಅಂದರೆ 10,000 ಧನುರ್ಧಾರಿಗಳೊಡನೆ ಒಬ್ಬನೇ ಹೋರಾಡಬಲ್ಲಂಥ ಶಕ್ತಿಯುಳ್ಳವನಿಗೆ ಮಹಾರಥ ಅಂತ ಕರೀತಾರೆ. ಅಂತಹ ಮಹಾರಥರು ಗಜ ಭಜಿಸಿದರ್, ಕಂಗಾಲಾಗಿ ಬಿಟ್ರು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರಧ್ಧಾ N ಪೈವಳಿಕೆ. ವ್ಯಾಖ್ಯಾನ ಮತ್ತು ಪ್ರಸಾರ ಸಂಯೋಜನೆ Dr BM ಶರಭೇಂದ್ರ ಸ್ವಾಮಿ.